ಆಂಧ್ರದಲ್ಲಿ ಇಂದು ಲೋಕಸಭೆ ಜೊತೆ ವಿಧಾನಸಭೆ ಚುನಾವಣೆ ಕೂಡ ಇದೆ. ಒಂದೇ ಹಂತದಲ್ಲಿ ನೂರ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ವಿಧಾನಸಭೆಯ ಮತದಾನ. ಜಗನ್ ಚಂದ್ರಬಾಬು ನಾಯ್ಡು ನಡುವೆ ಜಿದ್ದಾಜಿದ್ದಿನ ಫೈಟ್ ಅಂತೂ ಏರ್ಪಟ್ಟಿದೆ. ನೇರಾನೇರವಾದಂತಹ ಒಂದು ಫೈಟ್ ಇದೆ ಅಂತ ಹೇಳ್ಬೋದು. ಆಂಧ್ರದಲ್ಲಿ ಇಂದು ಲೋಕಸಭೆಯ ಚುನಾವಣೆ ಜೊತೆ ಜೊತೆಗೆ ವಿಧಾನಸಭೆಗೂ ಕೂಡ ಚುನಾವಣೆಯನ್ನ ನಡೆಸಲಾಗ್ತಾ ಇದೆ. ಒಂದೇ ಹಂತದಲ್ಲಿ ಎರಡು ಚುನಾವಣೆಯನ್ನ ನಡೆಸ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ಸೊ ಇವತ್ತಿನ ಈ ಚುನಾವಣೆ ಸಾಕಷ್ಟು ಜಿದ್ದಾಜಿದ್ದಿನ ಪೈಪೋಟಿ ಅಂತ ಹೇಳ್ಬೋದು. ಸೊ ಜಗನ್ ಮತ್ತು ಚಂದ್ರಬಾಬು ನಾಯ್ಡು ಅವರ ನಡುವಿನ ಈ ಜಿದ್ದಾಜಿದ್ದಿ ಯಾವ ರೀತಿಯಾಗಿ ಹೋಗಿ ನಿಲ್ಲತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಮೊದಲ ಒಂದೇ ಹಂತದ ಒಂದು ಚುನಾವಣೆಯನ್ನ ನಡೆಸಲಾಗ್ತಾ ಇದೆ ಅಂತ ಆಂಧ್ರದಲ್ಲಿ ಇದು ಲೋಕಸಭೆಯ ಜೊತೆಗೆ ವಿಧಾನಸಭೆಯ ಚುನಾವಣೆ ಕೂಡ ಇರೋದ್ರಿಂದ ಈಗಾಗಲೇ ಬಂದು ಸಾಕಷ್ಟು ಜನ ಈ ಒಂದು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಓಟ್ ಹಾಕಿ ಹೋಗ್ತಾ ಇದ್ದಾರೆ. ಸಾಕಷ್ಟು ಜನ ಸ್ಟಾರ್ ನಟನಟಿಯರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇರೋದು ವಿಶೇಷ. ಈಗಾಗಲೇ ಆಂಧ್ರ ಪ್ರದೇಶ ವಿಧಾನಸಭೆ ಮತ್ತು ಲೋಕಸಭೆ ಎರಡಕ್ಕೂ ಕೂಡ ಒಂದು ಎಲೆಕ್ಷನ್ ಅನೌನ್ಸ್ ಆಗಿರೋದ್ರಿಂದ ನಾಲ್ಕನೇ ಹಂತದ ಚುನಾವಣೆ ಭರದಿಂದ ಸಾಗ್ತಾ ಇದೆ. ಸೊ ಲೋಕಸಭಾ ಅಭ್ಯರ್ಥಿಗಳು ಆಗಿರಬಹುದು, ವಿಧಾನಸಭಾ ಅಭ್ಯರ್ಥಿಗಳಾಗಿರ್ಬೋದು, ಈಗಾಗಲೇ ಎಲ್ಲರೂ ಕೂಡ ತಯಾರಾಗಿದ್ದಾರೆ. ಅವರವರ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಮತದಾರರು ಭದ್ರ ಮಾಡ್ತಾ ಇದ್ದಾರೆ. ಆಂಧ್ರದಲ್ಲಿ ಟಾಲಿವುಡ್ ಸ್ಟಾರ್ಗಳು ಬಂದು ಮತದಾನ ಮಾಡ್ತಾ ಇದ್ದಾರೆ. Mega star Chiranjeevi, Pawan Kalyan, Allu Arjun, junior N T R ಮತದಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಸಾಕಷ್ಟು ಜನ ಬಂದು ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಇನ್ನು ಬೆಳ್ಳಂಬೆಳಗ್ಗೆ ಸ್ಟಾರ್ ನಟ ನಟಿಯರು ಬಂದು ಮತ ಚಲಾವಣೆ ಮಾಡ್ತಾ ಇರೋದು ಮತ್ತೊಂದು ವಿಶೇಷ ಅಂತಾನೆ ಹೇಳ್ಬೋದು. ಹೀಗಾಗಿ ಸೊ ಅತಿ ಹೆಚ್ಚು ಹಂತದಲ್ಲಿ ಪರ್ಸೆಂಟೇಜ್ ವೈಸ್ ಮತದಾನ ಆಗಬೇಕು ಅನ್ನೋದೇ ಎಲ್ಲ ಕಡೆಯಲ್ಲೂ ಕೂಡ ಇರುವಂತಹ ಒಂದು ಟಾಸ್ಕ್ ಚುನಾವಣಾ ಆಯೋಗಕ್ಕೆ. ಸೊ ಹಾಗಾಗಿ ಈ ಬಾರಿ ಕೂಡ ಹೆಚ್ಚು ಜನ ಬಂದು ಮತದಾನದ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಆಗಲಿ ಅನ್ನೋದು ಈಗಾಗಲೇ ನೋಡ್ತಾ ಇದ್ದೀವಿ. ಒಂದು ಕಡೆ ಎರಡು ಸಾವಿರದ ಹತ್ತೊಂಬತ್ತರ ಈ ಲೋಕಸಭಾ ಚುನಾವಣೆಯಲ್ಲಿ Y S Y S R C P ಏನಿದೆ ಇಪ್ಪತ್ತೆರಡು ಸ್ಥಾನಗಳನ್ನು ಗೆದ್ದಿತ್ತು, ಟಿ ಡಿ ಪಿ ಮೂರು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಸೊ ಅದೇ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ ವೈ ಎಸ್ ಆರ್ ಕಾಂಗ್ರೆಸ್ ನೂರ ಐವತ್ತೊಂದು ಸ್ಥಾನಗಳ ಜಯಬೇರಿ ಬಾರಿಸಿದ್ರೆ ಟಿ ಡಿ ಪಿ ಕೇವಲ ಇಪ್ಪತ್ತ್ಮೂರು ಮತ್ತು ಜನಸೇನಾ ಒಂದು ಸ್ಥಾನವನ್ನು ಮಾತ್ರ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಸೊ ಈ ಬಾರಿ ಈ ಒಂದು ಎಲೆಕ್ಷನ್ ಏನಾಗುತ್ತೆ, ಯಾರಿಗೆ ಹೆಚ್ಚು ಮತ ಸಿಗುತ್ತೆ, ಹೀಗೆ ಅನೇಕ ಒಂದಷ್ಟು ಜಿದ್ದಾಜಿದ್ದಿನ ಕಣ ಮತ್ತು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಸೊ ಏನಾಗತ್ತೆ ಈ ಬಾರಿ ಅನ್ನೋದನ್ನ ಕಾದ್ ನೋಡಬೇಕು. ಒಟ್ಟಾರೆಯಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈಗಾಗಲೇ ಮತದಾನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಸ್ಟಾರ್ ನಟ ನಟಿಯರು ಬಂದು ಮತ ಚಲಾವಣೆಯನ್ನ ಮಾಡ್ತಾ ಇದ್ದಾರೆ.
నిన్న దుబాయ్ వెళ్ళి ఈరోజు మార్నింగ్ ల్యాండ్ అయ్యానండి మళ్ళీ. సో సో ఎయిర్పోర్ట్ నుంచి స్ట్రైట్గా ఇక్కడ పోలింగ్ బూత్ దగ్గరకు వచ్చాను. ఇంకా ముఖం కడగలేదు. సో ముఖం కడగకుండా ఎయిర్పోర్ట్ నుంచి పోలింగ్ బూత్కి వచ్చి ఓటు వేశానంటే ఈ ఓటు వేయడం అనే ఈ కార్యక్రమానికి తాలూకు ఇంపార్టెన్స్ అది మీరు అర్థం చేసుకోవాలి. ఎందుకంటే ఈరోజు అన్నిటికన్నా ముఖ్యమైన కర్తవ్యం మనకి ఇది. అది నేను నెరవేర్చాను కాబట్టి ఇప్పుడు నేను ఇంటికి వెళ్ళి కాలకృత్యాలు తీర్చుకుని మరి నా పనిలో నేను పడతాను.
ఇంకా అవన్నీ మీ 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 మీరు ఏదనుకుంటే నేను అదే.
Show the country that we are responsible and that we do care. Please come out and vote. Thank you very much. Show the country that we are responsible and that we do care. Please come out and vote. Thank you very much.
I would like to say, I mean, every time I've been telling, this time also, the new emerging voters are coming up. So I do request them, make use of your power of vote. So vote అన్నది మన హక్కే కాదు, ఓటు వినియోగించుకోవడం మన బాధ్యత అని కూడా నేను చె- చెప్తాను. సో ప్రతి ఒక్కరు వినియోగించుకోవాలి. అప్పుడే సరైన నాయకులు వస్తారు, సరైన ప్రభుత్వాలు ఏర్పడతాయి, సరైన అభివృద్ధి జరుగుతుంది. I would like to say, I mean, every time I been telling, this time also the new emerging voters are coming up. So I do request them, make use of your power of vote. So vote అన్నది మన హక్కే కాదు, ఓటు వినియోగించుకోవడం మన బాధ్యత అని కూడా నేను చె- చెప్తాను. సో ప్రతి ఒక్కరు వినియోగించుకోవాలి. అప్పుడే సరైన నాయకులు వస్తారు, సరైన ప్రభుత్వాలు.
ಇವತ್ತು ನಾಲ್ಕನೇ ಹಂತದ ಲೋಕಸಭಾ ಚುನಾವಣೆಯ ಮತದಾನದ ಪ್ರಕ್ರಿಯೆ ನಡೀತಾ ಇದೆ. ಹತ್ತು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ, ತೊಂಬತ್ತಾರು ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ಆಂಧ್ರ ಪ್ರದೇಶದ ಇಪ್ಪತ್ತೈದು ಮತ್ತು ತೆಲಂಗಾಣದ ಹದಿನೇಳು ಮತ್ತು ಉತ್ತರ ಪ್ರದೇಶದ ಹದಿಮೂರು, ಮಹಾರಾಷ್ಟ್ರದ ಹನ್ನೊಂದು, ಮಧ್ಯಪ್ರದೇಶದ ಪಶ್ಚಿಮ ಬಂಗಾಳದ ತಲಾ ಎಂಟು ಕ್ಷೇತ್ರ, ಬಿಹಾರ ಎಂಟು, ಒಡಿಶಾ, ಜಾರ್ಖಂಡ್ನ ತಲಾ ನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೀತಾ ಇದೆ. ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿಯ ನಂತರ ಮೊದಲ ಚುನಾವಣೆಯನ್ನು ಎದುರಿಸ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇವತ್ತು ಒಂದು ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ. ಸೊ ಹಾಗಾಗಿ ಅದು ಒಂದು ರೀತಿಯಾಗಿ ಇಡೀ ದೇಶದ ಕುತೂಹಲವನ್ನು ಸೆಳೆದಿದೆ ಅಂತ ಹೇಳ್ಬೋದು ಈ ನಾಲ್ಕನೇ ಹಂತದ ಚುನಾವಣೆ. ಲೋಕಸಭೆ ಚುನಾವಣೆಯ ನಾಲ್ಕನೇ ಹಂತದ ಮತದಾನ ಇವತ್ತು ನಡೀತಾ ಇದೆ. ಒಂಬತ್ತು ರಾಜ್ಯಗಳು, ಒಂದು ಕೇಂದ್ರಾಡಳಿತ ಪ್ರದೇಶ ಸೇರಿ ತೊಂಬತ್ತಾರು ಕ್ಷೇತ್ರಗಳಲ್ಲಿ ಈಗಾಗಲೇ ಒಂದು ಎಲೆಕ್ಷನ್ ನಡೀತಾ ಇದೆ. ಈಗಾಗಲೇ ಜನ ಬಂದು, ಮತದಾರರು ಬಂದು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಘಟಾನುಘಟಿ ನಾಯಕರುಗಳಿದ್ದಾರೆ ಈ ಬಾರಿ ಈ ಒಂದು ನಾಲ್ಕನೇ ಹಂತದಲ್ಲಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಖಿಲೇಶ್ ಯಾದವ್ ಆಗಿರಬಹುದು, ಇನ್ನು ಗಿರಿರಾಜ್ ಸಿಂಗ್ ಆಗಿರಬಹುದು, ಇನ್ನು ಅನೇಕ ನಾಯಕರು, ಅಸಾದುದ್ದೀನ್ ಓವೈಸಿ ಸಹಿತ ಹಲವು ಘಟಾನುಘಟಿಗಳ ಹಣೆ ಬರಹ ಇವತ್ತು ನಿರ್ಧಾರ ಆಗತ್ತೆ. ಈ ಹಂತದಲ್ಲಿ, ಈ ನಾಲ್ಕನೇ ಹಂತದಲ್ಲಿ ನಿರ್ಧಾರ ಆಗತ್ತೆ. ಸೊ ಈ ನಾಲ್ಕನೇ ಹಂತ ಮುಗಿತಾ ಇದ್ದಂತೆ ದೇಶದ ಒಟ್ಟು ಮುನ್ನೂರ ಎಪ್ಪತ್ತೊಂಬತ್ತು ಕ್ಷೇತ್ರಗಳಿಗೆ ಮತದಾನ ಪೂರ್ಣಗೊಂಡಂತಾಗತ್ತೆ, ಈ ಮೂಲಕ ತೆರೆ ಬಿದ್ದಂತಾಗತ್ತೆ. ಸೊ ಇನ್ನುಳಿದ ಕ್ಷೇತ್ರಗಳದ್ದು ಮತ್ತು ಐದನೇ ಆರನೇ ಸುತ್ತಿನ ಮತದಾನ ಇದ್ದೇ ಇರುತ್ತೆ. ನಾಲ್ಕನೇ ಹಂತದಲ್ಲಿ ಈಗಾಗಲೇ ಸಾಕಷ್ಟು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಕೋಟಿ ಕೋಟಿ ಮತದಾರರು ಇವತ್ತು ಮತ ಚಲಾವಣೆಯನ್ನ ಮಾಡಲಿದ್ದಾರೆ. ಮತದಾನ ನಡೆಯುವಂತಹ ತೊಂಬತ್ತಾರು ಕ್ಷೇತ್ರಗಳ ಪೈಕಿ ನಲವತ್ತರಲ್ಲಿ ಕಳೆದ ಬಾರಿ ಬಿಜೆಪಿ ಗೆಲುವು ಸಾಧಿಸಿತ್ತು. ಸೊ ಹಾಗಾಗಿ ಏನಾಗುತ್ತೆ ಈ ಬಾರಿ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ನಾಲ್ಕನೇ ಹಂತದ ಮತದಾನದ ಪ್ರಕ್ರಿಯೆ ಬಿರುಸಿನಿಂದ ಸಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.